ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ಪಂಚಮೋಧ್ಯಾಯಃ. ಸೂತರೆಂದರು, ಸುಬ್ರಹ್ಮಣ್ಯನ ಮಹಿಮೆಯನ್ನು ಆ ತೌಳವ ದೇಶದ ಬ್ರಾಹ್ಮಣರೆಲ್ಲರೂ ನೆರೆದು ಕೇಳಿ ತತ್ವಸಾರವನ್ನು ಅರಿತವರಾದುದರಿಂದ ಹಾಡುತ್ತಾ ನಗುತ್ತಾ ಆನಂದ ಪಡುತ್ತಾ ತಮ್ಮ ಪಾಪವನ್ನು ಕಳೆಯಲು ಬಯಸಿ ಹೊರಟು ಕುಮಾರ ಪರ್ವತನ್ನು ಕಂಡು ಸರ್ಪಾಕಾರದಂದಿರುವ ಆ ದೇವನನ್ನು ಕಂಡು ವಂದಿಸಿ ಪ್ರದಕ್ಷಿಣೆ ಮಾಡುತ್ತಾ ಹಗಲು ರಾತ್ರಿಯಲ್ಲಿ ಆವಾಸ ಮಾಡಿದರು. ಷಣ್ಮುಖನ ದಯೆಯಿಂದ ಯಥೇಷ್ಟ ಅನ್ನದಾನ ಮಾಡಿ ಬಂದಿರುವ ಆ ಬ್ರಾಹ್ಮಣರನ್ನು ನಿತ್ಯದಲ್ಲಿಯೂ ರಕ್ಷಿಸುತ್ತಿದ್ದನು. ಆಗ ಆ ಸುಬ್ರಹ್ಮಣ್ಯನ ಅರ್ಚಕನು ವಿನಯದಿಂದ ವಿನ್ನವಿಸಿದನು. ದೇವನೇ, ಸ್ವಾಮಿಯಲ್ಲಿ ವಿನ್ನವಿಸಲಿರುವುದು ಪ್ರಭುವೇ, ನಿನ್ನ ಈ ಮಂದಿರಕ್ಕೆ ಇಷ್ಟೆಲ್ಲ ಜನರು ಬರುತ್ತಿರುವರು, ಅವರಿಗೆ ಎಷ್ಟು ಅಡಿಗೆ ಮಾಡಬೇಕೆಂದು ತಿಳಿಯದವರಾಗಿದ್ದೇನೆ ಎಂದು ಪ್ರಾರ್ಥಿಸಿ ಶಂಖ, ಗಂಟೆ, ತಾಳ, ವಾದ್ಯ ಮೊದಲಾದ ಧ್ವನಿಗಳಿಂದ ಅರ್ಚಕನು ಪೂಜಿಸಿದನು. ಆ ಮಾತನ್ನು ಕೇಳಿ ಬ್ರಾಹ್ಮಣರ ದೇವತೆಯಾದ ದಯಾನಿಧಿಯು ವಿನಯ ಸಂಪನ್ನನಾದ ಅರ್ಚಕನಿಗೆ ನಗುತ್ತಾ ಹೇಳಿದನು. ಬಾಳೆಕಾಯಿಗಳ ರಾಶಿಯನ್ನು ತಂದು ಪಲ್ಯಕ್ಕಾಗಿ ಮೆಟ್ಟುಕತ್ತಿಯಲ್ಲಿ ಹಚ್ಚಿ ತಾಮ್ರದ ದೊಡ್ಡ ಭಾಂಡದಲ್ಲಿ ಆ ತುಂಡುಗಳನ್ನು ಹಾಕಿ ನೀರು ಹೊಯ್ದು ಅದರಿಂದ ಎಣಿಸಿ ಆ ಹೋಳುಗಳನ್ನು ತೆಗೆದು ಒಂದೊಂದು ಸಹಸ್ರವಾಗಿ ಲೆಕ್ಕ ಮಾಡಿ ಆ ಲೆಕ್ಕದ ಕ್ರಮದಿಂದ ಇಷ್ಟೇ ಜನರೆಂದು ಊಹಿಸಿ ಅದಕ್ಕೆ ಬೇಕಾದಷ್ಟು ಅಕ್ಕಿ ಹಾಕಿ ಅಡುಗೆ ಮಾಡು. ಆ ಹೋಳಿನ ಲೆಕ್ಕದಷ್ಟು ಬಾಳೆಹಣ್ಣುಗಳನ್ನು, ಆ ಲೆಕ್ಕದಷ್ಟು ಜನರಿಗೆ ಬೇಕಾದ ತುಪ್ಪ, ಸಕ್ಕರೆ, ಅನ್ನ ಇವುಗಳ ಪಾಕ ಮಾಡಿ ಅನ್ನದ ರಾಶಿಯನ್ನು ಮಾಡಿ ಅದಕ್ಕೆ ನನ್ನ ಮಂತ್ರಜಲವನ್ನು ಪ್ರೋಕ್ಷಿಸಿದರೆ ಆ ಅನ್ನವು ನಿಶ್ಚಯವಾಗಿಯೂ ಅಕ್ಷಯವಾಗುವುದು. ಆ ಅನ್ನವನ್ನು ನನಗೆ ಸಮರ್ಪಿಸಿ ಅದರ ಭಾಗದಿಂದ ವೈಶ್ವದೇವಮುಡಿ ಸಮರ್ಪಿಸಿದ ಅಂಶವನ್ನು ಅನ್ನದ ರಾಶಿಯಲ್ಲಿಟ್ಟಿದ್ದರೆ ಅದು ವೃದ್ಧಿಯಾಗುವುದು. ಹೀಗೆಂದು ಷಣ್ಮುಖನು ಅರ್ಚಕನ ಮನಸ್ಸನ್ನು ಪ್ರವೇಶಿಸಿ ಬ್ರಾಹ್ಮಣರಿಗೆ ಅನ್ನದಾನ ಮಾಡುವ ತನ್ನ ಸಂಕಲ್ಪವನ್ನು ಪೂರೈಸಿ ಹೀಗೆಂದನು. ಎಲೆ ನನ್ನ ಭಕ್ತನೇ, ಕೇಳು. ನನ್ನ ಅನುಗ್ರಹವೂ ನನ್ನ ಪ್ರಸಾದ ರೂಪವಾದ ಅನ್ನವೂ ಕೂಡ ಸರ್ವ ಪಾಪಗಳನ್ನು ಉಪದ್ರವಗಳನ್ನು ನಾಶ ಮಾಡತಕ್ಕದ್ದು. ನನ್ನ ಭಕ್ತನು ನಿತ್ಯದಲ್ಲಿಯೂ ನೆಲದಲ್ಲಿ ಮಲಗುತ್ತಾ ನನ್ನ ನೈವೇದ್ಯವನ್ನು ಉಣ್ಣುತ್ತಾ ಬ್ರಾಹ್ಮಣರುಂಡ ಉಚ್ಚಿಷ್ಟದ ಅಂಗಣದಲ್ಲಿ ಮಲಗಿ ಅಂಗಪ್ರದಕ್ಷಿಣೆ ಮಾಡಿದರೆ ಕುಷ್ಠರೋಗವನ್ನು ಪರಿಹರಿಸಿಕೊಳ್ಳುವನು. ಹಾಗೆ ಉಚ್ಚಿಷ್ಟ ಪ್ರದಕ್ಷಿಣೆ ಮಾಡಿದವನು ಅನೇಕ ರೋಗ ಮತ್ತು ಪಿಶಾಚ ಬಾಧೆಗಳನ್ನು ಕಳೆದುಕೊಳ್ಳುವುದರಲ್ಲಿ ಯಾವ ಸಂಶಯವೂ ಇಲ್ಲ.
ಯಾವ ಬ್ರಾಹ್ಮಣನು ಕೈಚಪ್ಪಾಳೆ ತಟ್ಟುತ್ತಾ ಕುಣಿಯುತ್ತಾ ಪ್ರದಕ್ಷಿಣೆ ನಮಸ್ಕಾರಗಳನ್ನು ನನ್ನ ಮಂದಿರದ ಸುತ್ತಲೂ ನಡೆಸುವನೋ ಆತನು ನಿಶ್ಚಯವಾಗಿ ತನ್ನ ಇಷ್ಟಾರ್ಥವನ್ನು ಪಡೆಯುವನು. ನನ್ನ ತೀರ್ಥದಲ್ಲಿ ಸ್ನಾನ ಪಾನ, ನನ್ನ ಇದಿರಿನಲ್ಲಿ ಶಯನ, ನನ್ನ ಕಥೆಯ ಶ್ರವಣ ಇವುಗಳನ್ನು ಮಾಡಿದವನಿಗೆ ದುರ್ಗತಿಯೂ ಬರಲಾರದು. ಆತನು ಸಂತಾನ, ಸಂಪತ್ತು, ಆಯುಷು, ಆರೋಗ್ಯ, ಚಿರಕಾಲ ಸುಖ ಭೋಗಗಳನ್ನು ಈ ಲೋಕದಲ್ಲಿ ಪಡೆದು ಕೊನೆಗೆ ಮೋಕ್ಷವನ್ನು ಹೊಂದುವನು. ನನ್ನ ಅನುಗ್ರಹದಿಂದ ರೋಗಿಯೂ ಆರೋಗ್ಯವಂತನು, ಅಪುತ್ರನು ಪುತ್ರವಂತನು, ಬಡವನು ಧನಿಕನೂ ಆಗುವನು. ಹೀಗೆ ಅಪ್ಪಣೆ ಆಯಿತು. ದಯಾನಿಧಿಯಾದ ಸುಬ್ರಹ್ಮಣ್ಯನು ಸರ್ಪರೂಪದಿಂದ ಗುಹೆಯನ್ನು ಹೊಕ್ಕು ಅದೃಶ್ಯನಾದನು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಐದನೇ ಅಧ್ಯಾಯವೂ ಮುಗಿಯಿತು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.